ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಬಾಗಲಕೋಟೆ ಜಿಲ್ಲೆ ಎಲ್ಲ ಕಾರ್ಖಾನೆಗಳು ಕಬ್ಬು ಪೂರೈಕೆ ಮಾಡಿರ್ತಕ್ಕಂಥ ರೈತರು, ಎಲ್ಲ ರೈತರು, ಆ ಕಾರ್ಖಾನೆಗೆ ಕಬ್ಬು ಪೂರೈಕೆ ಮಾಡಿರ್ತಕ್ಕಂಥ ಎಲ್ಲ ರೈತರು ಆ, ನಾಳೆ ಮಂಗಳವಾರ ದಿವಸ ಇಪ್ಪತ್ತೆರಡನೇ ತಾರೀಕು ದಿವಸ ಜಿಲ್ಲಾಧಿಕಾರಿ ಕಚೇರಿ ಮುತ್ತಿಗೆ ಹಾಕಬೇಕಾಗತಿ. ಅದಕ್ಕೆ ದಯವಿಟ್ಟು ಎಲ್ಲ ರೈತರು ತಪ್ಪಿಸದೆ ಬರಬೇಕು. ಬಂದ ಕೈಯಿಂದ ಹೋರಾಟ ಯಶಸ್ವಿ ಮಾಡಬೇಕು. ಅದ್ರ ಜೊತೆಗೇನ ಬಿಲ್ ವಸೂಲಿ ಮಾಡ್ಕೊಂಡನ ನಾವು ಮುಂದೆ ಆ, ಬರ್ಬೇಕಂತಕ್ಕಂಥ ವಿಚಾರದೊಳಗೆ ನಾವು ಡಿ ಸಿ ಕಚೇರಿ ಮುತ್ತಿಗೆ ಹಾಕಿ ಕೊಟ್ಟಿದ್ದೆವು. ಅದಕ್ಕೆ ದಯವಿಟ್ಟು ಎಲ್ಲ ರೈತ ಬಾಂಧವರು, ಕಬ್ಬು ಕಳಿಸಿರ್ತಕ್ಕಂಥ ರೈತ ಬಾಂಧವರು ಬರ್ಬೇಕಂತಕ್ಕಂಥ ವಿನಂತಿ ಮಾಡ್ಕೊತೀನಿ. ವಿನಂತಿ ಜೊತೆಗೇನ ಈಗ ಮೂರು ನಾಲ್ಕು ತಿಂಗಳಾದ ಕಾರ್ಖಾನೆ ಅವರು ಬಿಲ್ ಬಿಡದೆ ಇದ್ದ ಇವತ್ತು ರೈತರು ಭಾಳ ಕಷ್ಟದೊಳಗದಾರು. ರೈತರು ಇನ್ನು ಮುಂದೆ ಬೆಳೆ ಮಾಡ್ಬೇಕಾದ್ರ, ಗೊಬ್ಬರ ತರಬೇಕಾದ್ರ, ಅವ್ರ ಕುಟುಂಬಗಳು ನಡೆಸ್ಬೇಕಾದ್ರ ಭಾಳ ಒಂದು ಚಿಂತಾಜನಕ ಐತಿ. ಅದಕ್ಕೆ ದಯವಿಟ್ಟು ಈ ಪದೇ ಪದೇ ರೈತರು ಒಬ್ಬೊಬ್ಬರು ಹೋಗಿ ಬಿಲ್ ಕೇಳಿದ್ರೆ ಅವರು ಕಾರ್ಖಾನೆ ಮಾಲೀಕರು ಕ್ಯಾರೆ ಅನ್ನಂಗಿಲ್ಲ. ಅದಕ್ಕೆ ಎಲ್ಲರೂ ಕೂಡಿ ರೈತ ಸಂಘದ ವತಿಯಿಂದ ಬುತ್ತಿ ಕಟ್ಕೊಂಬರ್ರಿ, ಅವತ್ತು ನಿಮ್ಮ ಸ್ಲಿಪ್ ತೊಗೊಂಬರ್ರಿ. ಆ ಸ್ಲಿಪ್ ಮುಖಾಂತರ ಜಿಲ್ಲಾಧಿಕಾರಿಗಳು ಕರೆಸಿ ಆ ಬಿಲ್ ವಸೂಲಿ ಮಾಡುವಂಥ ಕೆಲಸ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ. ರೈತ ಸಂಘಕ್ಕೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ರೈತ ಸಂಘಕ್ಕೆ ಅವತ್ತಿನ ದಿವಸ ಗದ್ದನಕೇರಿ ಕ್ರಾಸಿಗೆ ಹತ್ತು ಗಂಟೆ ಹತ್ತು ಗಂಟೆಗೆ ಹಾಜರಿರಬೇಕು. ಅಲ್ಲಿಂದ ಮೆರವಣಿಗೆ ಮುಖಾಂತರ ಜಿಲ್ಲಾ ಅಧಿಕಾರಿ ಕಚೇರಿಗೆ ನಾವು ಹೋಗ್ಬೇಕಾಕತಿ. ದಯವಿಟ್ಟು ಎಲ್ಲ ಕಬ್ಬು ಬೆಳೆಗಾರರು ವಿನಂತಿ ಮಾಡ್ಕೊತೇವೆ, ತಪ್ಸದೆ ಬರ್ಬೇಕಂತಕ್ಕಂಥದ್ದು ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀವಿ.